B J P J D S ದೋಸ್ತಿ ಮುಂದಿನ ಚುನಾವಣೆ ವಿಧಾನಸಭೆ ಚುನಾವಣೆಯಲ್ಲಿ ಇರುತ್ತೆ, ಚುನಾವಣೆ ನಡೆಯುತ್ತೆ ಅಂತಾನೆ ಹೇಳ್ತಿದ್ದಾರೆ, ಇರುತ್ತೆ. ಆದರೆ ಎಲ್ಲಿರುತ್ತ, ರಾಜ್ಯದಲ್ಲಿ ಇರ್ಬೋದನ್ನ, ಬಟ್ ಕೆಲವು ಕ್ಷೇತ್ರದಲ್ಲಿ ಮೈತ್ರಿ ಅವರವರೇ ಕಚ್ಚಾಡ್ಕೋತಾರೆ, ಕಾಂಗ್ರೆಸ್ ಏನು ಕೆಲಸ ಇಲ್ಲ ಅಲ್ಲಿ. ಹೌದು, B J P J D S ನಾಯಕರ ನಡುವೆ ಟಿಕೆಟ್ ಫೈಟ್ ಈಗಾಗಲೇ ಶುರುವಾಗಿದೆ. ಇನ್ನು ಎರಡು ವರ್ಷ ಇದೆ ಚುನಾವಣೆಗೆ, ಎರಡು ವರ್ಷದ ಮೇಲೆ ಇನ್ನೂ ಒಂದು ನಾಲ್ಕು ತಿಂಗಳು ಐದು ತಿಂಗಳಿದೆ. ಆದರೆ ತುಮಕೂರಲ್ಲಿ B J P J D S ಮಧ್ಯೆ ಟಿಕೆಟ್ ಫೈಟ್ ಶುರುವಾಗಿದೆ. ಅದು ತುರುವೇಕೆರೆ ಕ್ಷೇತ್ರದಲ್ಲಿ ಇದು ಮತ್ತಷ್ಟು ತಾರಕಕ್ಕೇರಿದ ಕಿತ್ತಾಟ. ಮಾಜಿ ಶಾಸಕ ಬಿಜೆಪಿಯ masala jairam, jds ಹಾಲಿ ಶಾಸಕ mt krishnappa ನಡುವೆ ನಾನೇ ಅಭ್ಯರ್ಥಿ ಅಂತ ಆ ಪೈಪೋಟಿ ಶುರುವಾಗಿದೆ. ಈಗ masala jairam ಹಾಲಿಯಲ್ಲಿ ಶಾಸಕರಿದ್ದಾರೆ. ಈಗ ಯಾರು? mt krishnappa ಅವರು jds ಇಂದ. ಅದೇ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕಿಂತ ದೂರ ಇದೆ, ಎರಡು ಎರಡು ವರ್ಷ ಇದೆ. ಆದ್ರೆ ಈಗಲೇ ನನಗೆ ಟಿಕೆಟು, ನಾನೇ ಕಂಟೆಸ್ಟ್ ಮಾಡ್ತೀನಿ ಅನ್ನೋದು masala jairam ಅವರ ಮಾತು. ತುಮಕೂರು ಜಿಲ್ಲೆಯ ತುರುವೇಕೆರೆ ಕ್ಷೇತ್ರದಲ್ಲಿ B J P J D S ನಾಯಕರ ನಡುವೆ ಈ ಟಿಕೆಟ್ ಫೈಟ್ ಜೋರಾಗಿ ನಡೀತಾ ಇದೆ. ಯಾಕಂದ್ರೆ masala jairam ಈ ಹಿಂದೆ ಕೆಜೆಪಿ ಸ್ಪರ್ಧೆ ಮಾಡಿ ಹದಿಮೂರಲ್ಲಿ ಸೋತಿದ್ರು, ಹದಿನೆಂಟರಲ್ಲಿ ಬಿಜೆಪಿಯಿಂದ ಗೆದ್ರು, ಇಪ್ಪತ್ಮೂರು ಬಿಜೆಪಿಯಿಂದ ಸೋತ್ರು, ಆಗ mt krishnappa ಅವ್ರು ಗೆದ್ರು. ಇವರಿಬ್ಬರ ನಡುವೆ ದಶಕದ ರಾಜಕಾರಣದ ಕಿತ್ತಾಟಗಳು, ಗಲಾಟೆಗಳಿದೆ. ಸೊ ಹಾಗಾಗಿ ಇದು ಮುಂದುವರೆದಿದೆ. ಇದು jds ಬಿಜೆಪಿಗೆ ತಲೆನೋವು ಅಂತ ಹೇಳ್ಬೋದು. ಈಗ ತುರುವೇಕೆರೆ ಕ್ಷೇತ್ರದ ಟಿಕೆಟ್ ಪಡೆಯೋಕೆ jds ಶಾಸಕ mt krishnappa ಮತ್ತು bjp ಮಾಜಿ ಶಾಸಕ masala jairam ನಡುವೆ ಕದನ ಏರ್ಪಟ್ಟಿದೆ. ಮೈತ್ರಿ ಟಿಕೆಟ್ ಅವ್ರು ಕೊಟ್ರೆ ಅವ್ರು jds ನಿಲ್ತಾರೆ, ಇವ್ರು ಕೊಟ್ರೆ ಅವ್ರು bjp ನಿಲ್ತಾರೆ. ಈಗ ನಾನೇ ಅಭ್ಯರ್ಥಿ ಆಗ್ತೀನಿ ಅಂತ masala jairam ಮೈತ್ರಿ ಅಭ್ಯರ್ಥಿ ಆಗ್ತೀನಿ ಅಂತ ಬಹಿರಂಗವಾಗಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಸೂರ್ಯ ಚಂದ್ರ ಹುಟ್ಟೋದು ಎಷ್ಟು ಸತ್ಯವೋ, ನಾನು ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿ ಅನ್ನೋದು ಅಷ್ಟೇ ಸತ್ಯ. ಸೂರ್ಯ ಚಂದ್ರ ಎಷ್ಟು ಸತ್ಯನೋ ಸತ್ಯ, ಆದರೆ ನೀವು ಅಭ್ಯರ್ಥಿ ಆಗ್ತೀರಾ ಅನ್ನೋದು ನಿಮ್ಮ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ. ಮೈತ್ರಿ ಇದ್ರೆ ಆಗಲ್ಲ, ಮೈತ್ರಿ ಇಲ್ಲ ಅಂದ್ರೆ ಕ್ಯಾಂಡಿಡೇಟ್ ಆಗ್ತೀರಿ, ನೋ ಡೌಟ್. ನಿಮ್ಗೆ ಯಾರು bjp ಯಾರು ಕಾಂಪಿಟೇಟರ್ ಇಲ್ಲ. ನನಗೀಗಾಗಲೇ ಕೇಂದ್ರ ಮತ್ತು ರಾಜ್ಯದಿಂದ ನಿರ್ದೇಶನ ಬಂದಿದೆ. ಇನ್ನು ಕೆಲವೇ ದಿನಗಳಲ್ಲಿ ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಚುನಾವಣೆ ಬರುತ್ತೆ. ಅದಾದ ನಂತರ ಪಟ್ಟಣ ಪಂಚಾಯಿತಿ, ಗ್ರಾಮ ಪಂಚಾಯಿತಿ ಚುನಾವಣೆ ಬರುತ್ತೆ. ಹೆಚ್ಚಾಗಿ ಪಕ್ಷ ಸಂಘಟನೆಯಲ್ಲಿ ನಾನು ತೊಡಗಿಸಿಕೊಳ್ತೀನಿ, ತೊಡಗಿಸಿಕೊಳ್ಳಿ ಅಂತ ಕೂಡ ನಮಗೆ ರಾಜ್ಯದ ಕೇಂದ್ರದ ನಾಯಕರು ನಿರ್ದೇಶನ ಕೊಟ್ಟಿದ್ದಾರೆ. ಅದೇನೇ ಆಗಲಿ ಭಾರತೀಯ ಜನತಾ ಪಾರ್ಟಿಯಿಂದ ಸ್ಪರ್ಧೆ ಮಾಡ್ತೀನಿ ಅಂತ ಮಾಧ್ಯಮಗಳು ಹಾಗೂ ಕಾರ್ಯಕರ್ತರ ಎದುರು masala jairam ಘಂಟಾಘೋಷವಾಗಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇನ್ನು ಕಡೆ mt krishnappa ಆಗಲೇ ಹಾಲಿ ಎಂ ಎಲ್ ಎ ಅವ್ರು ರೆಡಿ ಆಯ್ತವ್ರೆ. ಉಭಯ ನಾಯಕರ ನಡುವಿನ ಟಿಕೆಟ್ ಫೈಟಿಂಗ್ ಹೀಗೆ ಮುಂದುವರೆದ್ರೆ ಎರಡೂ ಪಕ್ಷಕ್ಕೆ ನಷ್ಟವಾಗುವ ಸಾಧ್ಯತೆ ಇದೆ ಅನ್ನೋದು ಒಂದಷ್ಟು ಜನರ ಅಭಿಪ್ರಾಯ. ಕೃಷ್ಣಪ್ಪ masala jairam ಬಿಟ್ಟು ಬೇರೊಬ್ಬರಿಗೆ ಮಣೆ ಹಾಕಿದ್ರು ಆಶ್ಚರ್ಯ ಅಲ್ಲ ಅಂತ ಒಂದೊಂದು ಜನ ಮಾತಾಡ್ತಾರೆ. ನೆವರ್ ಎವರ್ ಇಲ್ಲ, ಇವ್ರನ್ನೇ ಕರೆದು ದಳ್ದಿನ ಟಿಕೆಟ್ ಕೊಡ್ಬೋದೇನೋ. ಮೈತ್ರಿ ಇದ್ರೆ ಆ ಕ್ಷೇತ್ರ ತುರುವೇಕೆರೆ, ಮೈತ್ರಿ ಇದ್ದರೆ J D S B J P ಮೈತ್ರಿ ಇದ್ರೆ ತುರುವೇಕೆರೆ ಕ್ಷೇತ್ರ jds ಬಿಟ್ಕೊಡ್ತಾರೆ. ಅಂತಿಮವಾಗಿ ಈಗ ಇವ್ರು ಇರೋದಕ್ಕಂತೂ ಕಿತ್ಕೊಳ್ಳೋಕ್ಕಾಗಲ್ಲ jds ಇಂದ. ಬೇಕಾದ್ರೆ bjpಗೆ ಮೊನ್ನೆ ಲೋಕಸಭೆ ಚುನಾವಣೆಯಲ್ಲಿ ಎಂ ಪಿ ಇದ್ದಿದ್ದು ಕೇವಲ jds Hassan ಮಾತ್ರ. ಕೋಲಾರ bjp ಎಂ ಪಿ ಇದ್ರು ಅದನ್ನು ದಳಕ್ಕೆ ಕೊಟ್ಟರು. ಮಂಡ್ಯ ಇಂಡಿಪೆಂಡೆಂಟ್ bjp ಬೆಂಬಲಿತ ಎಂ ಪಿ ಇದ್ರು ಕೂಡ ಅದನ್ನು jds ಕೊಟ್ಟರು. ಸೊ ಹೀಗಾಗಿ jds ಕ್ಷೇತ್ರಗಳನ್ನ ತೆಗೆದುಕೊಳ್ಳುವಲ್ಲಿ ಒಂದು ಸಕ್ಸಸ್ ಆಗ್ಬೋದು ನಾವು. ಹಾಗಾಗಿ ಮೈತ್ರಿ ಇದ್ರೆ masala jairam ಅವ್ರಿಗೆ bjp ಟಿಕೆಟ್ ಇರಲ್ಲ, ಮೈತ್ರಿ ಇಲ್ಲ ಅಂದ್ರೆ masala jairam ಅವರೇ bjp ಅಭ್ಯರ್ಥಿ. ಎಸ್, ನಿಮ್ಮ ಪ್ರಕಾರ ತುರುವೇಕೆರೆ ವಿಧಾನಸಭೆ ಚುನಾವಣೆಯಲ್ಲಿ ಮುಂದೆ ಯಾರು ಗೆಲ್ತಾರೆ? ಮೈತ್ರಿ ಕತೆ ಇರಲಿ ಬಿಡಿ, ನೆಕ್ಸ್ಟ್ ಎಮ್ ಎಲ್ ಎ ಆಗೋದು ಯಾರು? masala jairam ಅವರ, mt krishnappa ಅವರ, ಅಥವಾ ಬೆಮೆಲ್ ಕಾಂತರಾಜು ಕಾಂಗ್ರೆಸ್ ನಿಂತಿದ್ರು, ಅವ್ರೇನಾದ್ರು ಗೆಲ್ತಾರ? ತಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ. ಧನ್ಯವಾದ. ಇದು karnataka tv, ಕನ್ನಡಿಗರ ಧ್ವನಿ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗ್ಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.